ಏನು ಮಾತಾಡೋದೀಗ? ಗಾರ್ಡನ್ ಎಂಡ್ ಮಾಡಿದೇವಲ್ಲ, ಗಾರ್ಡನ್ ವಿಡಿಯೋ ಹೇಳಮಿನ. ನಿಮ್ಗೆ ನಡೆಯೋದು ಪ್ರಾಬ್ಲಮ್ ಇದ್ರೆ ಇಲ್ಲಿ ವೆಹಿಕಲ್ ವ್ಯವಸ್ಥೆನೂ ಅದ. ಈ ಥರ ವೆಹಿಕಲಲ್ಲಿ ಚಾರ್ಜ್ ಮಾಡ್ತಾರೆ, ನಿಮ್ಗೆಲ್ಲರಿಗೆ ಕರ್ಕೊಂಡು ಹೋಗ್ತಾರೆ. ಆ ವಯಸ್ಸಾದವ್ರನ್ನೂ ಆರಾಮಾಗಿ ಈ ವೆಹಿಕಲ್, ಈ ಗಾಡಿ ಬುಕ್ ಮಾಡಿಕೊಂಡು ಅಡ್ಡಾಡ್ಬೋದು. ಸರ ಹ್ಯಾಂಗೆ ರೀ, ನಾಷ್ಟಾದು ಮಾಡ್ತೀರೇನು?
ಏ ಇಲ್ರಿ, ಅಷ್ಟೇ ಬೇಡ್ರಿ, ನಾ ಏನೋ ಒಂದು ಗಂಟೆ ಹೋಗ್ಲಿ.
ಬೇಡ್ರಿ, ಹಸುವಾಗಿಲ್ಲ ರೀ?
ಹೊಸ ಆಗಿಲ್ರಿ.
ನಡ್ರಿ ಮಾಡಮ್ ನೋಡ್ರಿ. ಏನು ರೀ ಏನು
ಮೇಗ ತಿಂದೇವಲ್ರಿ ಕಲ್ಲಂಗಡಿ, ಅಲ್ಲಿ ಹಣ್ಣುಗಳು ತಿಂದೇವಲ್ರಿ ನಾಗ
ಹಾಂ ರೀ, ಹಣ್ಣುಗಳು ತಿಂದಿದ್ದು ಏನು ಹತ್ತಿಲ್ಲ ರೀ, ಹೊಟ್ಟಿಗೆ ಹತ್ತಿಲ್ಲ.
ಫ್ರೂಟ್ಸ್ ತಿಂದೇವಲ್ರಿ. ನೋಡ್ರಿ ಅದು ಇದು ಹೂವು
ಈ ಗಿಡಗಳು ನೋಡ್ರಿ, ಏನು ರೀ ಏನು ರೀ ಇದು ಹೂವು
ಇಲ್ಲಿ ನೋಡ್ರಿ ಹೆಂಗದ ರಬ್ಬಲ್. ಹಾಂ
ಭಾರಿ ಅದ ನೋಡ್ರಿ. ತೊಗೊಂಬರ್ತೀರೇನು?
ಬರ್ರಿ,
ಇಲ್ಲ ನೋಡಿರಿ ಫ್ರೆಂಡ್ಸ, ಗಾರ್ಡನ್ಗೆ ಬರೋದು ಭಾರಿ ಅದ್ಭುತ, ಒಂದು ಮನ್ಸಿಗೆ ಶಾಂತಿ ಕೊಡ್ತಾರೆ. ಆದ್ರೆ ಬಂದ್ಮ್ಯಾಗ ಯಾವುದೇ ಪ್ಲಾಸ್ಟಿಕ್ ಆಗಲಿ ಏನೇ ಕರಕುಲು ಯಾವುದೇ ವಸ್ತು ತಂದು ಎಲ್ಲಿ ಒಗಿಬೇಡ್ರಿ, ಸ್ವಚ್ಛತೆಯನ್ನು ಕಾಪಾಡ್ರಿ.
ಒಗಿಬಾರ್ದು.
ಇಲ್ಲಿ ಎಲ್ಲಿ ಬೇಕಲ್ಲಿ ಏನಾದರೂ ನಿಮ್ಗೆ ತಿನ್ನೋದು ತಂದಿದ್ದು ಒಕ್ಕಟ್ಬೇಕಾದ್ರೆ ಇಲ್ಲಿ ಕಸದ ಡಬ್ಬಿ ಇಟ್ರೆ ಇಲ್ಲಿ ಯೂಸ್ ಮಾಡ್ಕೋರಿ ಅದು. ಇಲ್ಲಿ ನೋಡ್ರಿ ಗಿಡ ಕಣ್ ಭಾಳ ಎತ್ತರ ಅದ ನೋಡ್ರಿ. ಇದು ಒಂದು ಗಿಡ ಯಾವಾಗ ಗೊತ್ತಿಲ್ಲ, ಆಗಲೇ ತೋರಿಸಿರೈತಿ ಇದು. ನಡಿಯೋ ಈ ಕಡೆ ಒಂದು ಜರ ಹೋಗಿ ಬರಮ್ಮ. ಈ ಕಡೆ ಈ ಕಡೆ ಈ ಕಡೆ ಹೂವು ಭಾಳ ಕಾಣಿಸಕತ್ತಾವ ನೋಡ್ರಿ ಸರ. ಹೂಗಳು ಎಷ್ಟು ಭಾರಿ ಅದಾವ. ಬಂದು ಏನು ನೋಡ್ತೀರಿ ಏನು ಬಿಡ್ತೀರಿ, ಇದು ಅನ್ಸಲಾಗ್ಯದ್ರಿ.
ಯಾವಾಗ ನೋಡಿದ್ರು ಭಾರಿ ಅದ ಬಿಡ್ರಿ, ಎಷ್ಟು ನೋಡಿದ್ರು ಇನ್ನೂ ನೋಡಪ್ಪ ಅನ್ಸತ್ತೆ.
ಅಟ್ಟ ಎಟ್ಟು ನೋಡಿದ್ರು ಮನಸ್ಸಿಗಿನ ಬೇಸರ ಅನ್ಸಲಾಗ್ಯದ್ರಿ.
ಹಾಂ
ಆಟ ನೋಡಂಗೆ ಅನ್ಸಕತ್ತದ. ಎಲ್ಲ ಕಡೆ ಹೂವೇ ಹೂವು, ಕಾಡಿನಾಗ ತಿರ್ಗಾಡ್ದಂಗೆ ಆಗ್ತದ್ರಿ ಹೊರಗೆ ಹೋದ್ರೆ. ನೋಡ್ರಿ ಯಾವ ರೀ ಸರ ಹೂವು ಇವು?
ಹ್ಞೂ ಸಂಡೆ ಹೋದ್ರ
ಚಟ್ಟಿ ಹೂವು ಏನು?
ಹ್ಞೂ
ಅಲ್ಲಿ ಏನೋ ಒಂದು ಸ್ವಲ್ಪ ಹೋಗಮೇನ್ರಿ ಅಲ್ಲಿ ತನ.
ಸಾಕು ಬಿಡ್ರಿ, ಸಾಕು ಬಿಡ್ರಿ.
ಭಾಳ ನೋಡೋಕೆ ಮನ್ಸಿಗೆ ಆನಂದ ಆಲೈತಿಲ್ರಿ, ಮನ್ಸಿಗೆ ಏನು ಬೇಸರ ಆಲತ್ತಾರೆ.
ಇಲ್ಲೇ ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಹೋದ್ರ ಆ ಕಡೆ. ಹಾಂ ರೀ, ಇಲ್ರಿ ಬೇಸರ ಆಗಿಲ್ರಿ.
ಹ್ಞೂ ಬರ್ರಿ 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 ಬರ್ರಿ.
ಬರ್ರಿ ಇನ್ನೂ ಆ ಕಡೆ ಮತ್ತೆ ಬೇರೆ ನೋಡೋಣ.
ಅಲ್ಲಿ ಒಂದು ಸ್ವಲ್ಪ ಭಾಳ ಹೂವು ಕಾಣಕತ್ತಾವ, ಬರ್ರಿ ಅಲ್ಲಿ ಅಲ್ಲಿ ಹೋಗ್ಬರಮ್.
ಕಾಣಿಸ್ತಾರ ಬರ್ರಿ ಸರ.
ಅಲ್ಲಿ ಹೋಗ್ಬರಮ್ರಿ. ಇಲ್ಲೇ ರೀ, ಯಾರಿಗೆ ಇಲ್ಲೇ ರೀ ಬರ್ರಿ.
ಹೇಳ್ರಿ ಕೇಳ್ರಿ ಇಲ್ಲಿ ಇಲ್ಲಿ ನಾ.
ಇದೊಂದು ಹೂವು ಚ ಸೂರ್ಯಪಾನ ಹೂವು, ಸೂರ್ಯಪಾನ ಹಚ್ಚಾರೇನ್ರಿ ಅಲ್ಲಿ?
ಹಾಂ
ಸೂರ್ಯಪಾನ ಕಾಣಕತ್ತಾವ ನೋಡ್ರಿ. ಇಲ್ಲೇನು ಇದು ಅದ ರೀ ಕಾರಂಜಿ, ಇದೇನು ಇದು ಆದಂಗೆ ಕಾಣಲ್ಲ ರೀ, ಇದು ಯೂಸ್ ಆಗಂಗೆ ಕಾಣಲ್ಲ, ಬಂದು ಬಿದ್ದಂಗೆ ಕಾಣುತ್ತೆ. ಬಂದಿದ್ದಕ್ಕೆ ಇದು ಆಯ್ತು ಬಿಡ್ರಿ. ಏನು ಸರ್ ಆ ಕಡೆ ಏನವ ರೀ? ಆ ಕಡೆ ಮುಂದೆ ಬಿಲ್ಡಿಂಗ್ ಕಾಣಿಸ್ಕತ್ತಾರ ಅಲ್ಲಿ. ಆ ಕಡೆನು ಹೋಗೋದು ಬ್ಯಾಡ್ರಿ, ಇಲ್ಲೇ ಗಾರ್ಡನ ಮೇಂಟೈನ್ ಮಾಡ್ತಾರೆ ರೀ, ಕೆರೆ ಇದಲ್ರಿ.
ಹ್ಞೂ ಅದೇ ಅದೇ
ಈಗ ಈ ಕಡೆ ಒಂದು ಎರಡು ಫೋಟೋ ತಕೊಂಬರ್ರಿ ಇನ್ನೊಂದು ಸ್ವಲ್ಪ ಈ ಕಡೆ ರೀ ಸರ್.
ತಗೊಳ್ರಿ.
ಇದು ನೀರು ಕಾಣಕತ್ತವಲ್ಲ,
ಏನು ಶೋ ಮಾಡ್ಯಾರಿ ಪಿಕ್ಚರ್ ರೀ ಏನು?
ಏ ಅದು ಇದು ಅದಲ್ರಿ ಕಲ್ಲಿ, ಅದು ವಾಟ್ರ್ ಕಾರಂಜಿ ಸ್ಟಾರ್ಟ್ ಮಾಡಿದಾಗ ಏನರ ಇದು ಆಯ್ತಿರತ್ತೆ, ನೀರು ಚೆಲ್ಲಿ
ಹಾಂ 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 ರೈಟ್ ರೈಟ್ ರೈಟ್. ಕಾರಂಜಿ ಟೈಪ್ ಇದು ಬರ್ತಾರೆ.
ಕಾರಂಜಿ ಟೈಪ್ ಜಿಗಿಬೋದ್ರ ನೀರ. ಮತ್ತು ಈ ಕಡೆ ಏನದ್ರಿ, ಆ ಕಡೆ ಹೋಗ್ರಿ.
ಈ ಕಡೆ ಬರ್ರಿ. ಇಲ್ಲಿ ಯಾರು ಶಿಕ್ಷಕ ಯಾರು?
ಹಾಂ
ಏನು ಮರ ಮೇಲೆ ಯಾರ್ದ್ರಿ?
ಯಾರದ ಗಾರ್ಡನ ರೀ ಭಾಳ ಅದ ರೀ. ಏನು ನೋಡ್ತೀರಿ ಏನು ಬಿಡ್ತೀರಿ, ಎಟ್ಟು ನೋಡಿದ್ರೂ ಮುಗಿಯಲ್ಲ ಆಗ್ಯದ ನೋಡ್ರಿ. ಫನ್ನಿ ಫನ್ನಿ ಅದ್ಭುತ ಗಾರ್ಡನ್ ನೋಡಕ್ಕೆ, ಅದ್ಭುತವಾದ ಗಾರ್ಡನ್ ನೋಡಕ್ಕೆ ಸಿಗ್ತದೆ ನಿಮಗೆ. ಎಂಟ್ರಿಂಗ್ ಮೇನ್ ದ್ವಾರ, ಮೇನ್ ಗೇಟಿಗೆ ಮತ್ತೆ ರಿಟರ್ನ್ ಆಗ್ತಾ ಇದ್ದೆವು. ಬರ್ರಿ ರುಕಪ್ ಸರ್, ಹೋಗಂ ಬರ್ರಿ. ಸುಸ್ತಾದ್ರೇನು ಕೂತೇ ಬಿಟ್ರಲ್ಲ, ಬರಲಿಲ್ಲ ಕಡೆ ಒಳಗೆ.
ಏ ಹಂಗೇನಿಲ್ರಿ, ನೋಡಿದಲ್ರಿ ಎಲ್ಲ ನೋಡ್ಕೊಂಡೆ ಬಂದಿರಲ್ಲ,
ಬರ್ರಿ ಹೋಗಂ ಬರ್ರಿ. ನೋಡಿ ಫ್ರೆಂಡ್ಸ್, ಇಲ್ಲಿವರೆಗೆ ನಾವು ಸಂಪೂರ್ಣವಾಗಿ ಲಾಲ್ಬಾಗ್ ಗಾರ್ಡನ್ನ ನಿಮಗೆ ತೋರಿಸ್ದೆವು.
ನಿಮ್ಗೆ ತೋರಿಸಿದ್ದೀವಿ.
ನಾವು ನೋಡಿದೆವು, ನಾವು ಫಸ್ಟ್ ಟೈಮ್ ಬಂದಿದ್ದೆವು. ನೀವು ಹೊಸದಾಗಿ ಯಾರಾದರೂ ಬರೋ ನೋಡಲಾರ್ದವ್ರು ಬರ್ಬೋದು. ಐವತ್ತು ರೂಪಾಯಿ ಎಂಟ್ರೆನ್ಸ್ ಟಿಕೆಟ್ ಅದ. ಈ ಗಾರ್ಡನ್ಗೆ ನಾಲ್ಕು ಗೇಟ್ ಅವ ಒಟ್ಟು. ಇಲ್ಲಿ ಯಾವುದೇ ಥರ ಪ್ಲಾಸ್ಟಿಕ್ ಬಾಟ್ಲಿ ತರುವಂಗಿಲ್ಲ, ಹೊರಗಡೆ ಚೆಕ್ ಮಾಡಿ ಅಲ್ಲೇ ಒಕಾಟ್ ಬಿಡ್ತಾರೆ. ನೀವು ಒಳಗೆ ಬಂದ್ರೆ ಯಾವುದೇ ಥರ plastic carry bag, plastic bottle ಯಾವುದು ತರಬೇಡ ತರಬಾರ್ದು.
ಈ ಥರ ಕ್ಲೀನ್ ಮೇಂಟೈನ್ ಮಾಡಿರಿ. ಈ ವಿಡಿಯೋ ನೀವು ಹೊಸದಾಗಿ ನೋಡ್ತಾ ಇರೋರು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಮಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೋಡಿರಿ, ಎಂಟ್ರೆನ್ಸ್ ಗೇಟ ಲಾಸ್ಟ್ ಹೊರಗೆ ಹೋಗ್ತಾ ಇದ್ದೀವಿ. ನಡ್ರಿ ಸರ, ಹೋಗಮ್ಮಿ ಊರಿಗೆ.
ನಡ್ರಿ ನಡ್ರಿ ಹೋಗಮ್.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೂ ಧನ್ಯವಾದಗಳು.